ಬಳ್ಳಾರಿಯಲ್ಲಿ ಬ್ಯಾನರ್ ವಿಚಾರಕ್ಕೆ ಫೈರಿಂಗ್ ಪ್ರಕರಣ, ಸ್ವಾಭಿಮಾನಿ ಪಾದಯಾತ್ರೆಗೆ reddy brothers ಪಟ್ಟು ಹಿಡಿದು ಕೂತಿದ್ದಾರೆ. ಪಾದಯಾತ್ರೆ ಬೇಡ ಅಂತ ಇವ್ರು ಹೇಳ್ತಾ ಇದ್ದಾರೆ ಬಿಜೆಪಿಯ ಕೆಲವು ರಾಜ್ಯ ನಾಯಕರುಗಳು ಮತ್ತು ಹೈಕಮಾಂಡ್ನ ನಾಯಕರು. ಯಾಕೆ ಬೇಡ ಅಂತಿದ್ದಾರೆ ಅಂದ್ರೆ ಅದು ಅವ್ರದ್ದೊಂದು ಲೆಕ್ಕಾಚಾರ ಉಂಟು. ಈ ರೆಡ್ಡಿ ಮತ್ತು ರಾಮುಲು ಅವ್ರ ವರ್ಚಸ್ ಜಾಸ್ತಿ ಮಾಡುತ್ತೆ, ಇದಕ್ಕೆ ಯಾಕೆ ಬೇಕು ಈ ಪಾದಯಾತ್ರೆ? ನಿಮಗೆ ಬಿಜೆಪಿ ವರ್ಚಸ್ ಜಾಸ್ತಿ ಮಾಡೋದು ಬೇರೆ, ವೈಯಕ್ತಿಕವಾಗಿ ಯಾರೋ ವ್ಯಕ್ತಿಗಳ ವರ್ಚಸ್ ಜಾಸ್ತಿ ಮಾಡೋದು ಬೇರೆ ಅಂತ. ಬಟ್ ಇವ್ರು ಇಲ್ಲಿ ಪಟ್ಟು ಹಿಡಿದು ಕೂತಿದ್ದಾರೆ, ಇಲ್ವೇ ಇಲ್ಲ, ಬೇಕೇ ಬೇಕು, ಮಾಡಲೇಬೇಕು ಅಂತ. ಬಳ್ಳಾರಿ ಟು ಬೆಂಗಳೂರು ಸ್ವಾಭಿಮಾನಿ ಪಾದಯಾತ್ರೆ ಸಮಾವೇಶದ ಬಳಿಕ ಪಾದಯಾತ್ರೆ ನಡೆಸೋದಕ್ಕೆ ಪ್ಲಾನ್ ಮಾಡ್ಕೊಂಡಿದ್ದಾರಂತೆ. ರಾಜ್ಯ ಬಿಜೆಪಿ ನಾಯಕರ ಮೇಲೆ ಬಳ್ಳಾರಿ ನಾಯಕರು ಇದೊಂದು ಒತ್ತಡ ಹೇರ್ತಾನೆ ಇದ್ದಾರೆ. ವಿಶೇಷ ಅಧಿವೇಶನ, ರಾಷ್ಟ್ರೀಯ ಅಧ್ಯಕ್ಷರ ನೇಮಕ, ಹೀಗೆ ಹಲವು ಕಾರಣ ನೀಡಿ ಮುಂದೂಡ್ತಾ ಇದ್ರು ನಾಯಕರುಗಳು. ಈಗ ಮತ್ತೊಮ್ಮೆ ಅವಕಾಶವನ್ನ ಕೋರಿದ್ದಾರೆ. ರೆಡ್ಡಿ ಮತ್ತು ರಾಮುಲು ನಿರ್ಧಾರ, ರಾಷ್ಟ್ರೀಯ ಅಧ್ಯಕ್ಷರ ನೇಮಕದ ಬಳಿಕ ಮತ್ತೊಮ್ಮೆ ಮನವಿ. ಜನವರಿ 21ರ ಬಳಿಕ ದೆಹಲಿಗೆ ತೆರಳೋದಕ್ಕೆ ನಿರ್ಧರಿಸಿದ್ದಾರೆ ಬಳ್ಳಾರಿ ಲೀಡರ್ಸ್. ಬಳ್ಳಾರಿ ನಾಯಕರಿಬ್ಬರ ಮನವಿಗೆ ಸಿಗುತ್ತಾ ವರಿಷ್ಠರ ಮನ್ನಣೆ ಅನ್ನೋದು ಸದ್ಯಕ್ಕಿರುವಂತ ಪ್ರಶ್ನೆ. ಫೆಬ್ರವರಿಯಲ್ಲಿ ಪಾದಯಾತ್ರೆ ಬೇಡಿಕೆಗೆ ಸಿಗುತ್ತಾ ಹಸಿರು ನಿಶಾನೆ ಅನ್ನೋದು ಪ್ರಶ್ನೆ. ಪಾದಯಾತ್ರೆ ಮಾಡಿಯೇ ತೀರ್ತೀವಿ ಅಂತ ಹಟ್ಟಕ್ಕೆ ಬಿದ್ದಂಗೆ ಕಾಣಿಸ್ತಾ ಇದೆ. ಬಳ್ಳಾರಿ ಬಿಜೆಪಿಯಲ್ಲಿ ಒಂದಷ್ಟು ಅಸಮಾಧಾನಗಳಿಗಿತ್ತು. ಎಷ್ಟೇ ನೀವುಗಳು ಒಂದಾಗಿರಿ, ಒಗ್ಗಟ್ಟಾಗಿರಿ, ನೀವಿಬ್ರು ಒಂದಾಗಿದ್ರೆ ಒಂದು ರೀತಿ ಶಕ್ತಿ ಅಂತ ಹೈಕಮಾಂಡ್ ನಾಯಕರು, ರಾಜ್ಯ ಬಿಜೆಪಿ ನಾಯಕರು ರಾಮುಲು ರೆಡ್ಡಿ ಅವರನ್ನ ಒಂದ್ ಮಾಡೋ ಪ್ರಯತ್ನ ಮಾಡಿದ್ರು. ಹ್ಞೂ ಇಲ್ಲ, ಆಗದೇ ಇಲ್ಲ ಅನ್ನೋ ಥರದಲ್ಲಿ ಇದ್ರು. ನಾನೊಂದು ತೀರಾ ನೀನೊಂದು ತೀರಾ ಅನ್ನೋ ಪರಿಸ್ಥಿತಿಯಲ್ಲಿ ಇದ್ರು. ಈ ಬ್ಯಾನರ್ ವಿಚಾರದಲ್ಲಿ ಶುರುವಾಗಿದ್ದು ನೋಡಿ ಗಲಾಟೆ, ಒಂದಾಗ್ಬಿಟ್ಟಿದ್ದಾರೆ. ಯಾವ ಲೆವೆಲ್ಗೆ ಅಂತಂದ್ರೆ ಈಗ ಅರ್ಜೆಂಟಾಗಿ ಬಳ್ಳಾರಿಯಲ್ಲಿ ಬಿಜೆಪಿನೇ ಸ್ಟ್ರಾಂಗ್ ಆಗಬೇಕು, ಬಿಜೆಪಿಗೆ ಒಂದು ವರ್ಚಸ್ಸು ಬರಬೇಕು, ನಾವಿಬ್ರು ಒಗ್ಗಟ್ಟಾಗಿದ್ದೀವಿ ಅನ್ನುವಂಥ ಮೆಸೇಜು ತಮ್ಮ ವಿರೋಧಿಗಳಿಗೂ ಪಾಸ್ ಮಾಡಬೇಕು. ಇದು ರೈಟ್ ಟೈಮ್. ಸೊ ಹಾಗಾಗಿ ಈ ಸಂದರ್ಭದಲ್ಲಿ ಪಾದಯಾತ್ರೆ ಮಾಡಿಬಿಡೋಣ ಅಂತ ಹೈಕಮಾಂಡ್ ನಾಯಕರಿಗೂ ಗೊತ್ತಾಗಬೇಕು, ಇವರಿಬ್ರು ಒಂದಾಗಿದ್ದಾರೆ, ಇವರಿಬ್ರು ಒಂದಾದ್ರೆ ಬಿಜೆಪಿಗೆ ಇಲ್ಲಿ ಸ್ಟ್ರಾಂಗ್ ಆಗತ್ತೆ, ಬಳ್ಳಾರಿಯಲ್ಲಿ ಇವ್ರದೇ ಪಾರುಪತ್ಯ ಅನ್ನೋ ಮೆಸೇಜ್ ಪಾಸ್ ಮಾಡಬೇಕು, ವಿರೋಧಿಗಳಿಗೂ ಆ ಮೆಸೇಜ್ ಪಾಸ್ ಮಾಡಬೇಕು, ವೈಯಕ್ತಿಕ ವರ್ಚಸ್ಸನ್ನು ಕಾಪಾಡ್ಕೊಳ್ಬೇಕು. ಸೊ ಇದಕ್ಕೋಸ್ಕರ ಇವ್ರು ಪಾದಯಾತ್ರೆ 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 ಅಂತಿದ್ದಾರೆ. ಬಿಜೆಪಿ ನಾಯಕರ ಲೆಕ್ಕಾಚಾರವೇ ಬೇರೆ ಇದೆ. ಇವ್ರಿಗೆ ಯಾಕೆ ನಾವು ಪಾದಯಾತ್ರೆಗೆ ಅವಕಾಶ ಮಾಡಿಕೊಡ್ಬೇಕು? ಪಾದಯಾತ್ರೆಗೆ ಅವಕಾಶ ಮಾಡಿಕೊಟ್ರು ಅಂತಂದ್ರೆ ಇವ್ರುಗಳ ವೈಯಕ್ತಿಕ ವರ್ಚಸ್ ಹೆಚ್ಚಾಗತ್ತೆ, ಇದರಿಂದ ಪಕ್ಷಕ್ಕಾಗುವಂಥ ಲಾಭ ಏನು, ಹೇಳ್ಕೊಳ್ಳುವಂಥ ಲಾಭ ಏನಾದರೂ ಆಗತ್ತಾ? ಹಾಗಾಗಿ ಇವರು ಮುಂದಕ್ಕೆ ಮುಂದಕ್ಕೆ ಹಾಕೊಂಡು ಹೋಗ್ತಾ ಇದ್ದಾರೆ, ಇರಿ ಮಾಡೋಣ ಇರಿ ಮಾಡೋಣ ಅಂತ. ಬಟ್ ಬಿಡ್ತಾ ಇಲ್ಲ. ಇವತ್ತು ಸಮಾವೇಶದ ನಂತರ ಫೆಬ್ರವರಿ ಇನ್ನೇನು ಬಂದೇ ಬಿಡ್ತಲ್ಲ, ತಾರೀಕು ಆಲ್ರೆಡಿ ಇವತ್ತು 17, ಇನ್ನು ಮುಗಿತಾ ಬಂತು, ಕೆಲವೇ ದಿನಗಳು ಮಾತ್ರ ಇರೋದು. ಸೊ ಫೆಬ್ರವರಿಲಿ ಒಂದು ಪಾದಯಾತ್ರೆ ಮಾಡಿಬಿಡೋಣ ಅಂತ. ಆದರೆ ಬಿಜೆಪಿ ನಾಯಕರು ಇದಕ್ಕೆ ಸಬೂಬ್ ಕೊಡ್ಕೊಂಡು ಹೋಗ್ತಾ ಇದ್ದಾರೆ. ಇದು ಅವರ ವೈಯಕ್ತಿಕ ವಿಚಾರಕ್ಕೆ ಪ್ಲಸ್ ಪಾಯಿಂಟ್ ಆಗುತ್ತೆ ಬಿಟ್ರೆ ಪಕ್ಷಕ್ಕೇನಾಗಲ್ಲ ಅನ್ನೋದು ಈ ನಾಯಕರುಗಳ ಲೆಕ್ಕಾಚಾರ. ಹಾಗಾಗಿ ಏನು ಮಾಡ್ತಾರೆ ಅನ್ನೋದನ್ನು ಕಾದು ನೋಡ್ಬೇಕಿದೆ.
Hello, check, check, hello, hello, check, test, testing 1, 2, 3, 1, check, 3, 1, test.